ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಬಿಗ್ ಬಾಸ್ ನ ಅಪ್ಡೇಟ್ ಗೆ ಸ್ವಾಗತ. ಫಿನಾಲೆಗೆ ಸಂಬಂಧಪಟ್ಟಂತ ಒಂದು ಶಾಕಿಂಗ್ UPDATE ಬಂದಿದೆ. ಜೊತೆಗೆ twenty four into seven live ಯಾಕೆ ಟೆಲಿಕಾಸ್ಟ್ ಆಗ್ತಾ ಇಲ್ಲ, ಸೊ ಈ ವಿಚಾರಗಳ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲು ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಫಿನಾಲೆ ಕುರಿತಾದ ಒಂದು UPDATE ಬಂದಿದೆ. ಇಷ್ಟು ಸೀಸನ್ ಗಳು ನಾವು ನೋಡ್ಕೊಂತ ಬಂದ್ರೆ ಫಿನಾಲೆ ಅನ್ನೋದು ಎರಡು ದಿನಗಳ ಕಾಲ ನಡೀತಾ ಇತ್ತು. ಸಾಟರ್ಡೆ ಮತ್ತೆ ಸಂಡೇ ಎರಡು ದಿನಗಳ ಕಾಲ ನಮಗೆ ಫಿನಾಲೆ ಅನ್ನೋದು ಬಿಗ್ ಬಾಸ್ ಕಡೆಯಿಂದ ಬರ್ತಾ ಇತ್ತು. ಬಟ್ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಫಿನಾಲೆ ಅನ್ನೋದು ಭಾನುವಾರದ ಸಂಜೆ ಆರು ಗಂಟೆಯಿಂದ ಮಾತ್ರ ಪ್ರಾರಂಭವಾಗುತ್ತೆ. ಸಾಟರ್ಡೆ ನಮ್ಗೆ ನಾರ್ಮಲ್ ಆಗಿರುತ್ತೆ, ಎಪಿಸೋಡ್ ಇರುತ್ತೆ. ಮನೇಲಿದ್ದಂತ ಕಂಟೆಸ್ಟೆಂಟ್ ಗಳ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇಲ್ಲ ಅಂದ್ರೆ ಮನೆ ವಿಚಾರದಲ್ಲಿ ಏನಾದ್ರೂ ಒಂದು ಎಂಟರ್ಟೈನಿಂಗ್ ಆಗಿರುವಂತ ಒಂದು ಕಾನ್ಸೆಪ್ಟ್ ನ ಡಿಸೈನ್ ಮಾಡಿರ್ಬೋದು ಅಂತಾನೆ ಹೇಳ್ಬೋದು. ಯಾಕೆ ಈ ಒಂದು ಸೀಸನ್ ನಲ್ಲಿ ಕೇವಲ ಸಂಡೇ ಮಾತ್ರ ಇಲ್ಲಿ ಫಿನಾಲೆ ಅನ್ನೋದು ಬರ್ತಾ ಇರೋದು ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಇವತ್ತೊಂದು ಸಿ ಸಿ ಎಲ್ ಪಂದ್ಯಾವಳಿಗಾಗಿ ಸುದೀಪ್ ಸರ್ ವೈಜಾಗ್ ಹೋಗಿದ್ದಾರೆ. ವೈಜಾಗ್ ನಲ್ಲಿ ಪಂದ್ಯಾವಳಿನ ಮುಗಿಸ್ಕೊಂಡು ಅವರು ರಿಟರ್ನ್ ಬಂದು ನಾಳೆ ಫಿನಾಲೆಯಲ್ಲಿ ಏನೆಲ್ಲ ಮಾಡ್ಬೇಕು, ಫಿನಾಲೆ ಯಾವ ತರ ಇರುತ್ತೆ ಅಂತ ನಾಳೆ ಎಲ್ಲ ಪ್ರಿಪೇರ್ ಆಗಿ ಮಾಡೋದಕ್ಕೆ ಸಂಡೇ ಹಾಗೆ ಆಗುತ್ತೆ. ಸೊ ಅದೇ ವಿಚಾರಕ್ಕೆ ವೋಟಿಂಗ್ ಪೋಲ್ಸ್ ಸಹ Sunday morning ten o'clock ವರೆಗೂ ಸಹ ಓಪನ್ ಇದೆ. ಸೊ ಫಿನಾಲೆ ಒಂದು ಶೂಟಿಂಗ್ ಅನ್ನೋದು ಲೆವೆನ್ ಓ ಕ್ಲಾಕ್ ಮೇಲೆ ಪ್ರಾರಂಭವಾಗುತ್ತೆ. ಮನೆಯಲ್ಲಿ ಎಕ್ಸ್ ಕಂಟೆಸ್ಟೆಂಟ್ ಗಳಿಗಾಗ್ಲಿ ಯಾರೆಲ್ಲ ಎಲಿಮಿನೇಟ್ ಆಗಿ ಹೊರಗಡೆ ಹೋಗಿದ್ರೆ ಅವ್ರ ಕಡೆಯಿಂದ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಮನೆಯೊಳಗಡೆ ಇರುವಂತ ಕಂಟೆಸ್ಟೆಂಟ್ ಗಳ ಕಡೆಯಿಂದ ಸಹ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಅದೇ ವಿಚಾರಕ್ಕೆ ಈಗ twenty four into seven live ನ UPDATE ನ ಸಹ ಸ್ಟಾಪ್ ಮಾಡಿದ್ದಾರೆ. ಯಾಕೆಂದ್ರೆ ಮನೆಯಲ್ಲಿ ಕಂಟೆಸ್ಟೆಂಟ್ ಗಳು ಅಲ್ಲಿ ಯಾವ ರೀತಿ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನ ಆಡ್ಬೇಕು, ಮತ್ತೆ ಕ್ಯಾಮ್ರಾ ಆಂಗಲ್ಸ್ ಯಾವ ತರ ನಿಮ್ಮ ಮುಂದೆ ಬರುತ್ತೆ, ಅಂಡ್ ಬಿಗ್ ಬಾಸ್ ಮನೆಯನ್ನ ಫಿನಾಲೆಗೋಸ್ಕರ ತಯಾರು ಮಾಡೋದಕ್ಕೆ ಅಟ್ಲೀಸ್ಟ್ ಟೂ ಡೇಸ್ ಬೇಕೇ ಬೇಕು. ಅದೇ ಉದ್ದೇಶಕ್ಕೆ ಈಗಾಗಲೇ twenty four into seven live update ನ ಸಹ ಕ್ಲೋಸ್ ಮಾಡಿದ್ದಾರೆ. ಅಂಡ್ ಇಲ್ಲಿ ಫಿನಾಲೆ ವೀಕ್ ನಲ್ಲಿ ಸಿಕ್ಕಾಪಟ್ಟೆ ಹೈ ವೋಲ್ಟೇಜ್ ಆಗಿರುತ್ತೆ. ಯಾಕೆಂದ್ರೆ ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ಇದುವರೆಗೂ ಸಹ ಯಾವ ಸೀಸನ್ ಅಲ್ಲೂ ಬರ್ದೇ ಇರೋ ರೀತಿಯಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ಬರ್ತಾ ಇದೆ. ಎಸ್ಪೆಷಲಿ ವಿನ್ನರ್ ರೇಸ್ ಅಲ್ಲಿ ಇರುವಂತಹ ಗಿಲ್ಲಿ ಅವ್ರಿಗೆ ಸಿಕ್ಕಾಪಟ್ಟೆ ವೋಟಿಂಗ್ ಬರ್ತಾ ಇದೆ. ಸೊ ಈ ಒಂದು ಫಿನಾಲೆಯಲ್ಲಿ ಸಿಕ್ಕಾಪಟ್ಟೆ ಹೈಪ್ ಮಾಡೋದ್ರ ಮೂಲಕ ವೋಟುಗಳು ಎಷ್ಟು ಬಂದಿದೆ ಅನ್ನೋದನ್ನ ಸಹ ಇಲ್ಲಿ ಹೇಳ್ಬೋದು ಒಂದು ಸ್ಟೇಜ್ ನ ಮೇಲೆ ಅನ್ನೋದು ಸಹ ತಿಳಿದು ಬರ್ತಾ ಇದೆ. ಸೊ ಸದ್ಯಕ್ಕಾದ್ರೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗಿರೋ ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿ ಫಿನಾಲೆ ಅನ್ನೋದು ಒಂದೇ ದಿನ ನಡೆಯೋದ್ರಿಂದ ಎಲ್ಲರೂ ಸಹ ಕುತೂಹಲದಿಂದ ಕಾಯ್ತಾ ಇದಾರೆ ಏನೆಲ್ಲ ಶೂಟಿಂಗ್ ಅಲ್ಲಿ ಇರ್ಬೋದು ಅಂತ. ಅಂಡ್ ಯಾಕೆ ಇದನ್ನ ಒಂದೇ ದಿನಕ್ಕೆ ಮಾಡಿದಾರೆ ಅಂತ ನಾವು ಪರಿಗಣನೆ ತಗೊಳ್ಬೇಕಾದ್ರೆ, ಇಷ್ಟು ದಿನಗಳ ಕಾಲ ಸಾಟರ್ಡೆ ಮತ್ತೆ ಸಂಡೇ ಇಲ್ಲಿ ಶೂಟಿಂಗ್ ಆಗ್ಬೇಕಂದ್ರೆ ಸಾಟರ್ಡೆ ನಡೆದಂತ ಎಲ್ಲ ಒಂದು ಸನ್ನಿವೇಶಗಳು ಸೋಷಿಯಲ್ ಮೀಡಿಯಾದಲ್ಲಿ UPDATE ನ ಮೂಲಕ ಬಂದ್ಬಿಡ್ತಾ ಇತ್ತು ಆಚೆಗೆ. ಸೊ ಇಲ್ಲಿ ಜನಗಳಲ್ಲಿ ಕ್ಯೂರಿಯಾಸಿಟಿ ಇರ್ತಾ ಇರ್ಲಿಲ್ಲ, ಯಾರು ಯಾವ ಸ್ಥಾನದಲ್ಲಿ ಹೊರಹೊಮ್ಮಿದ್ದಾರೆ, ಯಾರು ಇಲ್ಲಿ ವಿನ್ನರ್ ಆಗಿದ್ದಾರೆ, ಯಾರು ರನ್ನರ್ ಆಗಿದ್ದಾರೆ ಅನ್ನೋದು ಅಷ್ಟರ ಮಟ್ಟಿಗೆ ಕ್ಯೂರಿಯಾಸಿಟಿ ಬರ್ತಾ ಇರಲಿಲ್ಲ. ಸೋಷಿಯಲ್ ಮೀಡಿಯಾ ಈಗಾಗಲೇ ಸೋಲ್ಡ್ ಬಂದ್ಬಿಡ್ತಾ ಇತ್ತು. ಬಟ್ ಈ ಬಾರಿಯ ಒಂದು ಶೂಟಿಂಗ್ ಅನ್ನೋದು ಸಂಡೇ ಪ್ರಾರಂಭವಾಗೋದ್ರಿಂದ ಆಲ್ಮೋಸ್ಟ್ ಇನ್ನೇನು ಬಿಗ್ ಬಾಸ್ ಎಪಿಸೋಡ್ ಪ್ರಾರಂಭದ ಹಂತದವರೆಗೂ ಸಹ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ ಗಳ ಜೊತೆಯಲ್ಲಿ ಅಲ್ಲಿ ವಿಸಿಟ್ ಮಾಡಿರುವಂತ ಆಡಿಯನ್ಸ್ ಅನ್ನು ಸಹ ಇರಿಸ್ಕೊಳ್ಳುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಈ ಒಂದು ಬಾರಿಯ ಫಿನಾಲೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಏನೆಲ್ಲ ಇನ್ಸಿಡೆಂಟ್ಸ್ ಆಗಿರುತ್ತೆ, ಯಾರು ಯಾವ ಸ್ಥಾನದಲ್ಲಿ ಬರ್ತಾರೆ ಅನ್ನೋದು ಸ್ವಲ್ಪ ಕುತೂಹಲದಿಂದ ಕಂಟೆಸ್ಟೆಂಟ್ ಗಳನ್ನಾಗಿರ್ಬೋದು, ಎಪಿಸೋಡ್ ಆಗಿರ್ಬೋದು, ಜನಗಳು ಕುತ್ಕೊಂಡು ನೋಡ್ತಾರೆ ಅನ್ನೋ ಉದ್ದೇಶಕ್ಕೆ ಈ ತರ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ಈಗಾಗ್ಲೇ ನಿಮ್ಗೆಲ್ಲರಿಗೂ ಸಹ ಗೊತ್ತು, ಏ ಅದ್ ನಮ್ಗೆ ಸೋಷಿಯಲ್ ಮೀಡಿಯಾ ಬರ್ಲಿಲ್ಲ ಅಂದ್ರೂ ಸಹ ವಿನ್ನರ್ ನಮ್ಗೆ ಗೊತ್ತು ಬಿಡ್ರಿ, ರನ್ನರ್ ನಮ್ಗೆ ಗೊತ್ತು ಬಿಡ್ರಿ ಅಂತ.
ವಿನ್ನರ್ ರನ್ನರ್ ಈಗಾಗಲೇ ಜನ ಬೆಂಬಲ ಜಾಸ್ತಿ ಇರೋದ್ರಿಂದ ಅವ್ರ ಬಗ್ಗೆ ನಿಮ್ಗೆ ಗೊತ್ತು. ಬಟ್ ಟಾಪ್ ಸಿಕ್ಸ್ ನಲ್ಲಿ ಯಾರೆಲ್ಲ ಯಾವ ಸ್ಥಾನದಲ್ಲಿ ಬರ್ತಾರೆ, ಯಾಕೆ ಬರ್ತಾರೆ ಅಂತ ನಿಮ್ಗೆ ಗೊತ್ತಿಲ್ವಲ್ಲ. ಸೊ ಅದು ಸ್ವಲ್ಪ ಕ್ಯೂರಿಯಾಸಿಟಿ ಉಂಟು ಮಾಡುತ್ತೆ. ಅದನ್ನ ಕುತ್ಕೊಂಡು ನೋಡಕ್ಕೆ ಜನಗಳು ಇಷ್ಟಪಡ್ತಾರೆ ಅಂತ ಈ ತರ ಡಿಸೈನ್ ಮಾಡಿದ್ದಾರೆ. ಸೊ ಸದ್ಯಕ್ಕೆ ಇರುವಂತ ಅಪ್ಡೇಟ್ ಇದು. ನಿಮ್ಮ ಅನಿಸಿಕೆ ಪ್ರಕಾರ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಯಾರು ಡಿಸರ್ವಿಂಗ್ ವಿನ್ನರ್ ಅನಿಸ್ತಾರೆ? ಸೊ ಮಿಸ್ ಮಾಡದೆ ಅವರ ಒಂದು ಹೆಸರನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.